ಒಂದು ದಿನ ಕಾಡಿನಲ್ಲಿ ಫ್ಯಾಷನ್ ಶೋ ಆಯೋಜನೆ. ಎಲ್ಲ ಪ್ರಾಣಿಗಳು ಸಿಂಗಾರದಲ್ಲಿ ಬ್ಯುಸಿ. ಸಿಂಹನು ತನ್ನ ಅಬ್ಬರದ ಜಟೆ ಜಜ್ಜಿಕೊಂಡು, "ಇವತ್ತು ನಾನು ಸ್ಟೈಲ್ ಕಿಂಗ್" ಎನ್ನುತ್ತಿತ್ತು. ಮೊಸಳೆ ನೀರಿನಿಂದ ಹೊರಬಂದು ಚಪ್ಪಳ ಮಾಡುತ್ತಾ, "ನನ್ನ ಸ್ಕಿನ್ ಜಾಕೆಟ್ ನೋಡಿ, ಫುಲ್ ನ್ಯಾಚುರಲ್ ಡಿಸೈನ್" ಅಂತ ಪೋಸ್ ಕೊಟ್ಟಿತು. ಸಿಂಹ ನಕ್ಕು, "ನಿನ್ನದು ಜಾಕೆಟ್ ಅಲ್ಲಪ್ಪ, ಡ್ರೈ ಕ್ಲೀನ್ ಮಾಡಿಲ್ಲದ ಚರ್ಮ" ಅಂದಿತು. ಮೊಸಳೆ ತಕ್ಷಣ, "ನಿನ್ನ ಜಟೆ ನೋಡೋಣ, ಫ್ಯಾನ್ ಮುಂದೆ ನಿಂತಂತೆ ಇದೆ" ಎಂದು ಟೀಕೆ ಮಾಡಿತು. ಶೋ ಶುರುವಾಯಿತು. ಸಿಂಹ ರ್ಯಾಂಪ್ ಮೇಲೆ ನಡೆದು ರೋರ್ ರೀತಿ ಸ್ಪಿನ್ ಮಾಡಿ ಎಲ್ಲರನ್ನೂ ಹುಬ್ಬೇರಿಸಿತು. ಮೊಸಳೆ ರ್ಯಾಂಪ್ ಮೇಲೆ ಬಂದಾಕ್ಷಣ ಚಪ್, ನೀರು ತುಪ್ಪಳಿಸಿ ಜಾರಿ ಬಿದ್ದು ಆಡಿಯನ್ಸ್ ಒಟ್ಟಿಗೆ ನಕ್ಕರು. ಮೊಸಳೆ ಬೇಸರವಾಗಿ ಹೇಳಿತು, "ನನ್ನ ವಾಕ್ ಯುನೀಕ್ ಅಂತ ತೋನ್ಸ್ಕೊಂಡೆ." ಸಿಂಹ ಹೇಳಿದರು, "ಹೌದು, ಯುನೀಕ್ ಇದೆ, ಆದರೆ ಅದು ಸ್ವಿಮ್ಮಿಂಗ್ ಪೂಲ್ ರನ್ವೇಗೆ ಸೂಕ್ತ." ಕೊನೆಯಲ್ಲಿ ಇಬ್ಬರೂ ಹಗುರ ನಗು ಮಾಡಿ, "ಸರಿ, ನೀನು ನೀರಿನಲ್ಲಿ ಸ್ಟಾರ್, ನಾನು ಖಶ್ಖಶ್ದಲ್ಲಿ" ಎಂದು ಫ್ಯಾಷನ್ ಶೋನನ್ನು ಕಾಮಿಡಿ ಶೋ ಆಗಿ ಮಾಡಿಬಿಟ್ಟರು. ಡಬ್ಲ್ಯೂ.